ಪಟ್ಟಣದ ಸಂತೆ ಮಾರುಕಟ್ಟೆಯ ಬುದ್ಧ ವೃತ್ತದ ಬಳಿ ಛಲವಾದಿ ಮಹಾಸಭಾ ಹಾಗೂ ದಲಿತ ಮುಖಂಡರ ವತಿಯಿಂದ ಶನಿವಾರ ಮಾಜಿ ಐಎಎಸ್ ಶಿವರಾಮ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ಸಿಆರ್ ಹನುಮಂತ ಮಾತನಾಡಿ, ಶಿವರಾಮ್ ಅವರು ಕನ್ನಡದಲ್ಲಿ ಐಎಎಸ್ ಪರೀಕ್ಷೆಯನ್ನ ಬರೆದು ಉತ್ತೀರ್ಣರಾದ ರಾಜ್ಯದ ಪ್ರಪ್ರಥಮ ವ್ಯಕ್ತಿಯಾಗಿದ್ದಾರೆ. ಅಲ್ಲದೆ ದಲಿತರ ಹಿಂದುಳಿದವರ ಏಳಿಗೆಗಾಗಿ ಸದಾ ಶ್ರಮಿಸಿದಂತಹ ಧೀಮಂತರಾಗಿದ್ದಾರೆ. ಪ್ರತಿಯೊಬ್ಬರೂ ಇವರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಸಮಾಜದಲ್ಲಿ ಉತ್ತಮರಾಗಿ ಜೀವಿಸಬೇಕೆಂದು ತಿಳಿಸಿದರು. ಇದೇ ವೇಳೆ ಶಿವರಾಮ್ ಅವರ ಆತ್ಮಕ್ಕೆ ಶಾಂತಿ ದೊರಕಲೆಂದು ಪ್ರಾರ್ಥಿಸಿ ಅವರ ಭಾವಚಿತ್ರಕ್ಕೆ ಪುಷ್ಪಗಳನ್ನು ಸಮರ್ಪಿಸಿ ಮೇಣದ ಬತ್ತಿ ಹಿಡಿದು ಮೌನಾಚರಣೆ ಮಾಡುವುದರ ಮುಖೇನ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರಾದ C S Channabasappa, B Devendra, B Nagendra, Virupakshappa, Chalavadi Mahasabha ಪದಾಧಿಕಾರಿಗಳು, ದಲಿತ ಮುಖಂಡರು ಸೇರಿದಂತೆ ಯುವಕರಿದ್ದರು. Bureau report ರಘುವೀರ್, Siddi T V, Kampli.
ನಮ್ಮ ಸಮಾಜಕ್ಕ ಒಳ್ಳೇದು ಮಾಡಿದಂತ ಕಣ್ಣೆದುರು ಕಾಣೋ ದೇವರು. ನನಗೆ ಗೊತ್ತಿದ್ದ ಪ್ರಕಾರ ಅಂಬೇಡ್ಕರ್ ಯಾವ ದಾರಿಯಾಗ ನಡೆದ್ರು ಆ ದಾರಿಯಾಗ ಈತ ನಡೆದನ. ಕಷ್ಟದಾಗ ಓದಿದಾನೆ, I A S officer ಆಗ್ಯಾನ. ಅಂಬೇಡ್ಕರ್ ಹೆಂಗ ರಾಜಕೀಯದಾಗ ಹೋದ್ರು, ಈತ ಸಹ ರಾಜಕೀಯದಾಗ ಹೋದ. ದುರದೃಷ್ಟವಶಾತ್ತು ರಾಜಕೀಯದಾಗ ಗೆಟನ್ ಆಗ್ಲಿಲ್ಲ. ಇವತ್ತು ಇಡೀ ಎಲ್ಲರ ತಿರುಗಿ ನೋಡಂತ ವ್ಯಕ್ತಿ ಶಿವರಾಮ್ ಸರ್. ಯಾಕಂದ್ರೆ ಇವತ್ತು ಈಗ ಎಷ್ಟೋ ಜನ ಬರ್ದಿರ್ಬೋದು ಕನ್ನಡದಲ್ಲಿ I A S. ಕನ್ನಡದಲ್ಲಿ I A S pass ಆಗ್ಬೇಕಂದ್ರೆ ಫಸ್ಟ್ ಬರ್ದಿದ್ದ ಯಾರು? ಈತ. ಇವತ್ತು ಎಷ್ಟೋ ಜನ ಕೋಚಿಂಗ್ ಸೆಂಟರ್ಗಳಿಗೆ ಹೋಗ್ತಾರಂದ್ರೆ ಅದಕ್ಕೆಲ್ಲ ಕಾರಣ ಕೆ ಶಿವರಾಮ್ ಸರ್. ಇವತ್ತು ಸಮಾಜದ ಹುಡುಗರು ಬೆಳೀಲಿ ಅಂತಂದೇಳಿ ಛಲವಾದಿ ಮಹಾಸಭಾ ಹೆಸರಿನಲ್ಲಿ ಎಷ್ಟೋ ಕೋಚಿಂಗ್ ಸೆಂಟರ್ಗಳು ತೆಗೆದಾನ.